ಲಕ್ಷ್ಮೀ ನಿವಾಸ ಸೀರಿಯಲ್ನ ವೀಕ್ಷಕರಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತ ಕೊಡಿರ್ಬೋದು. ಹೌದು, ಇನ್ನು ಲಕ್ಷ್ಮಿ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯಿತು ಲಕ್ಷ್ಮಿ ಅವರಿಗೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಇದ್ರ ಬಗ್ಗೆ ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಲಕ್ಷ್ಮೀ ಸೀರಿಯಲ್ನ ನಿವಾಸ ಸೀರಿಯಲ್ ಈಗ ಜೀ ಕನ್ನಡದಲ್ಲಿ number one T R P ಸ್ಥಾನವನ್ನು ಕೂಡ ಕಾಯ್ದಿರಿಸಿಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿಯಾದಂಥ ಶ್ವೇತಾ ಅವರು ತುಂಬ ವರ್ಷಗಳಿಂದ ಕಣ್ಮರೆಯಾಗಿ ಹೋಗಿದ್ದರು. ಸಿನಿಮಾ ಇಂಡಸ್ಟ್ರಿ ಇಲ್ದಂಗೆ ಆಗಿದ್ದರು. ಇವರೆಲ್ಲಿದ್ದಾರೆ ಏನೆಂಬ ಮಾಹಿತಿಗಳು ಕೂಡ ಯಾರಿಗೂ ಸಿಕ್ಕಿರಲಿಲ್ಲ. ಲಕ್ಷ್ಮೀ ನಿವಾಸದ ಸೀರಿಯಲ್ ಮೂಲಕ ಮತ್ತೆ ಬ್ಯಾಕ್ ಆದ್ರು ಅಂತಲೂ ಕೂಡ ಹೇಳ್ಬೋದು. ಇವರು ತಮಿಳುನಾಡಿನ ಚೆನ್ನೈನಲ್ಲಿ ವಾಸವಿದ್ದರೂ ಕೂಡ ಈಗ ತಮ್ಮ ಪತಿಯನ್ನು ಕೂಡ ಕರೆದುಕೊಂಡು ಈಗ ಬೆಂಗಳೂರು ಬಂದು ವಾಸವಿದ್ದಾರೆ ಲಕ್ಷ್ಮೀ ನಿವಾಸ ಸೀರಿಯಲ್ನ ಶೂಟಿಂಗ್ ನಿಮಿತ್ತವಾಗಿ. ಇನ್ನು ಗೆಜ್ಜೆನಾದ ಕರ್ಪೂರದ ಗೊಂಬೆ, ಚೈತ್ರದ ಪ್ರೇಮಾಂಜಲಿಯಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಶ್ವೇತಾ ಅವರು ತುಂಬಾ ಮನೋಜ್ಞವಾದ ಅಭಿನಯದಿಂದ ಹಾಗೂ ಹಳ್ಳಿ ಹುಡುಗಿಯ ಪಾತ್ರದಿಂದ ತುಂಬಾ ಅದ್ಭುತವಾಗಿ ನಟಿಸಿದರು. ಇನ್ನು ಇವರಿಗೆ ಗೆಜ್ಜೆನಾದ ಅಂತ ದೊಡ್ಡ ಮಟ್ಟಿಗೆ ಬ್ರೇಕೆ ತಂದು ಕೊಡ್ತು ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಈಗ ಲಕ್ಷ್ಮೀ ನಿವಾಸ ಲಕ್ಷ್ಮೀ ಪಾತ್ರವನ್ನು ಮಾಡ್ತಿದ್ರು. ಸದ್ಯ ಇನ್ನು ಮುಂದೆ ಕಾಣಸಿಗೋದಿಲ್ಲ, ಯಾಕೆಂದರೆ ಇವರ ಪಾತ್ರಕ್ಕೆ ಬೇರೆಯೊಬ್ಬರು ನಟಿ ಬರ್ತಿದ್ದಾರೆ ಎಂಬ ಮಾಹಿತಿ ಇದೀಗ ಬಂದಿದೆ.